ರಾಧೆ ರಾಧೆ.
ರಾಧೆ ರಾಧೆ.
ಹರೇ ಕೃಷ್ಣ. ನಾನು ನಿಮ್ಮ ಸಮಯವನ್ನು ವೇಸ್ಟ್ ಮಾಡಲ್ಲ, ಆದಷ್ಟು ಬೇಗ ವಿಷಯ ಹೇಳ್ಬಿಡ್ತೀನಿ. ಏನಪ್ಪ ಅಂತಂದರೆ, ಈ ಒಂದು ವಿಡಿಯೋನ ಕೊನೆ ತನಕ ನೋಡೋದು ತುಂಬಾ ಮುಖ್ಯ. ಕಾರಣ, ಈ ವಿಡಿಯೋದಲ್ಲಿ ನಾನು ಶ್ರೀ ಕೃಷ್ಣನು ತನ್ನ ಬಾಲ್ಯ ಲೀಲೆಗಳನ್ನು ತೋರಿಸಿದ ಜಾಗ ಮತ್ತು ರಾಧೆಯು ಹುಟ್ಟಿದಂತಹ ಜಾಗವನ್ನು ತೋರಿಸ್ತಾ ಇದ್ದೀನಿ. ಸೊ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಇದರ ಜೊತೆಗೆ ಶ್ರೀ ಕೃಷ್ಣನು ಎಲ್ಲಿ ಹಸುಗಳನ್ನೆಲ್ಲ ಮೇಯಿಸ್ತಿದ್ದ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಶ್ರೀ ಕೃಷ್ಣನ ಕೃಪೆ ತಮ್ಮ ಮೇಲೆ ಆಗಬೇಕು ಅಂತ ಇದೆ, ಅವರೆಲ್ಲ ರಾಧೆಯ ಮೊರೆಯನ್ನು ಹೋಗಲೇಬೇಕು. ಯಾಕಂದರೆ ರಾಧೆ ಕೃಪೆ ತೋರಿದ್ರೆ ಮಾತ್ರ ಕೃಷ್ಣ ನಮ್ಮ ಮೇಲೆ ಕೃಪೆ ತೋರೋಕೆ ಸಾಧ್ಯ. ಅದೇ ಒಂದು ಕಾರಣಕ್ಕಾಗಿ ಇಲ್ಲಿ ಊರಿನ ಸುತ್ತಮುತ್ತ ಹಲವಾರು ಜನ ಅಲ್ಲ, ಪ್ರತಿಯೊಬ್ಬರು ಕೂಡ ಹಾಯ್ ಬಾಯ್ ಅಂತ ಹೇಳಲ್ಲ, ಎಲ್ಲರೂ ಹೇಳೋದು ರಾಧೆ ರಾಧೆ ಅಂತ. ಅದನ್ನು ಕೇಳೋಕೆ ಒಂದು ಚಂದ, ಅವ್ರ ಜೊತೆಗೆ ನಾವು ಕೂಡ ರಾಧೆ ರಾಧೆ ಅಂತ ಹೇಳೋದಕ್ಕೆ ಶುರು ಮಾಡಿಬಿಡ್ತೀವಿ. ಸೊ ಈ ಒಂದು ಟೆಂಪಲ್ ಏನಿದೆ, ಇದು ಬೆಟ್ಟದ ಮೇಲೆ ಇದೆ. ಸ್ಟೆಪ್ಸ್ಗಳನ್ನು ಹತ್ತಿಕೊಂಡು ಹೋಗ್ಬೇಕಾಗತ್ತೆ. ಸೊ ತೋರಿಸ್ತೀನಿ ನೋಡಿ ಎಷ್ಟು ಜನ ಇದ್ದಾರೆ ಕ್ರೌಡು. ಇವರೆಲ್ಲರೂ ರಾಧೆಯ ಆಶೀರ್ವಾದವನ್ನು ತೆಗೆದುಕೊಳ್ಳೋದಕ್ಕೆ ಬಂದಿರೋದು. ತುಂಬ ವಿಶೇಷವಾದಂತಹ ಜಾಗ, ರಾಧೆ ಹುಟ್ಟಿ ಬೆಳೆದಂತಹ ಜಾಗ. ಇದೆಲ್ಲ ಜಾಗಗಳೇನಿದೆ ಶ್ರೀಕೃಷ್ಣನು ಹಸುಗಳನ್ನು ಮೇಯಿಸಿ ಅವನ ಲೀಲೆಗಳನ್ನು ತೋರಿಸಿದಂತಹ ಜಾಗಗಳು. ಈ ಒಂದು ಜಾಗ ಏನ್ ನೋಡ್ತಿದ್ದೀರಲ್ಲ, ಈ ಒಂದು ಬೆಟ್ಟದ ತುದಿಯಲ್ಲಿ ಕಾಣ್ತಾ ಇರೋ ಜಾಗನೇ ನಂದ ಮಹಾರಾಜನ ಅರಮನೆ. ನಂದ ಮಹಾರಾಜ ಅಲ್ಲಿದ್ದುಕೊಂಡು ಸುತ್ತಲಿನ ಊರುಗಳನ್ನು ನೋಡ್ತಾ ಇದ್ದ. ಆ ಜಾಗವನ್ನು ತೋರಿಸ್ತೀನಿ ನಿಮ್ಗೆ. ಈಗ ಹೋಗ್ತಾ ಇರುವಂತ ಜಾಗ ಅದೇನೆ. ಅಲ್ಲೂ ಕೂಡ ಈ ರೀತಿ ಸ್ಟೆಪ್ಸ್ಗಳಿದೆ. ಸ್ಟೆಪ್ಸ್ಗಳ ಹತ್ತಿ ಆ ಒಂದು ಬೆಟ್ಟದ ಮೇಲೆ ಆ ಒಂದು ಮನೆ ಇದೆ. ಇಲ್ಲಿಯ ವಿಶೇಷತೆಯನ್ನ ಹೇಳಬೇಕು ಅಂತಂದ್ರೆ, ಕಂಸನ ಕಾಟದಿಂದಾಗಿ ನಂದ ಮಹಾರಾಜನು ಕೃಷ್ಣನನ್ನ ಈ ಒಂದು ಜಾಗಕ್ಕೆ ಕರ್ಕೊಂಡು ಬಂದು ಇಲ್ಲೇ ಮನೆಯನ್ನು ಮಾಡ್ತಾನೆ. ಈ ಒಂದು ಜಾಗದಲ್ಲಿ ಕೃಷ್ಣನು ಸುಮಾರು ಆರು ವರ್ಷದಿಂದ ಹತ್ತು ವರ್ಷದ ತನಕ ಈ ಒಂದು ಜಾಗದಲ್ಲಿ, ಅಂದರೆ ಬರೋಬ್ಬರಿ ನಾಲ್ಕು ವರ್ಷ ಇಲ್ಲಿ ಇದೇ ಜಾಗದಲ್ಲಿ ಕೃಷ್ಣನು ತನ್ನ ಬಾಲ್ಯವನ್ನು ಕಳೀತಾನೆ. ಆ್ಯಂಡ್ ಅದರ ಲೀಲೆಗಳಂತೂ ನೀವೆಲ್ಲ ಕೇಳಿರ್ತೀರಾ. ಇಲ್ಲಿ ಹಸುಗಳನ್ನು ಮೇಯಿಸೋದು, ಕೊಳಲನ್ನು ಊದೋದು, ಇಲ್ಲಿ ಒಂದಿಷ್ಟು ಜನ ರಾಕ್ಷಸರ ಸಂಹಾರ ಆಗಿದ್ದು, ತುಂಬಾನೇ ಘಟನೆಗಳನ್ನು ನಡೆದಂತಹ ಜಾಗ ಇದೇ ಒಂದು ಊರು. ಇದನ್ನ ನಂದಗಾಂವ್ ಅಂತ ಕರೀತಾರೆ.
ನೀವೀಗ ನಂದ ಮಹಾರಾಜನ ಮನೆಯನ್ನ ನೋಡ್ತಾ ಇದ್ದೀರಿ. ಆ್ಯಂಡ್ ಇದೆಲ್ಲ ಜಾಗಗಳಲ್ಲಿ ಶ್ರೀಕೃಷ್ಣನು ನಡೆದಂತಹ ಜಾಗ. ಇಂತಹ ಒಂದು ಪವಿತ್ರ ಭೂಮಿಯಾದ ಜಾಗದಲ್ಲಿ ನಾವು ಬಂದಿದ್ದೇವೆ. ನಮ್ಮೆಲ್ಲರ ಪುಣ್ಯನೋ ಏನೋ ಗೊತ್ತಿಲ್ಲ, ಶ್ರೀಕೃಷ್ಣನ ಕೃಪೆ ನಮ್ಮ ಮೇಲೆ ಇರಲಿ. ನಿಮಗೆ ಕೃಷ್ಣನ ವಿಷಯಗಳನ್ನು, ಕೃಷ್ಣನ ಜಾಗಗಳನ್ನು ಇನ್ನೂ ಹೆಚ್ಚು ಹೆಚ್ಚು ತೋರಿಸುವಂತಹ ಶಕ್ತಿಯನ್ನು ಆ ಕೃಷ್ಣ ನನಗೆ ಕೊಡಲಿ ಅಂತ ಕೇಳ್ಕೊತ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನಿಮ್ಮ ಸಪೋರ್ಟ್ ಮಾಡಿದಷ್ಟು ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡೋಕ್ಕೆ ಸಾಧ್ಯ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೊಂದಿಷ್ಟು ಜಾಗಗಳನ್ನ ತೋರಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ಜೈ, ಬಾಯ್ ಬಾಯ್.